ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ವಿಶೇಷ ಎಲ್ಲರಿಗೂ ಗೊತ್ತಲ್ಲ, ಅಮ್ಮಂದಿರ ದಿನಾಚರಣೆ ಆಗಿತ್ತು. ಹಾಗಾಗಿ ನಮ್ಮ ಮನೇಲಿ ಸಿಂಪಲ್ ಆಗಿ ಸೆಲೆಬ್ರೇಷನ್ ನ ನಾವು ಮಾಡಿದ್ದೀವಿ. ಆ, ಮತ್ತೆ ಹಾಗೇನೆ ಇವತ್ತು ನಮ್ಮನೇಲೆ ಯೂಸ್ ಮಾಡುವಂತಹ ಥಿಂಗ್ಸ್ ಗಳಿಂದ ನಾವ್ ಏನ್ ಮಾಡಿದೀವಿ, ಡೆಕೋರೇಷನ್ ನ ರೆಡಿ ನಾವು ಮಾಡಿದೀವಿ. ಅಲ್ಲಿ ನಿಮ್ಗೆ ಕಾಣಿಸ್ತಾ ಇದೆಯಾ, ಅಕ್ಕಿ ಬಾಕ್ಸ್ ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಕೇಕ್ ಸ್ಟ್ಯಾಂಡ್ ಇಟ್ಕೊಂಡಿದೀವಿ. ಇದು ನಾನು ಎಸ್ಟರ್ಡೇ ತರಿಸಿದಂತಹ ರಿಂಗ್ ಲೈಟು. ರೆಡಿ ಆಗ್ತಾ ಇದ್ದೆ ನಾನು. ನಮ್ಮ ಮನೆಯವ್ರು ರೇಗಿಸ್ತಾ ಇದ್ರು, ಸಾಕು ರೆಡಿ ಆಗಿದ್ದು ಬಾ, ಟೈಮ್ ಆಯ್ತು, ನಾನ್ ಡ್ಯೂಟಿಗೆ ಹೋಗ್ಬೇಕು ಅಂತ. ಸರಿ ಸರಿ ಆಯ್ತು ಅಂದ್ಬಿಟ್ಟು ನಾನು ರೆಡಿ ಆದೆ. ಹಾಗೇನೆ ನನ್ ಮಗಳು ಒಂದ್ ಸ್ವಲ್ಪ ರೆಡಿ ಮಾಡ್ಬೇಕಾಗಿತ್ತು, ಹಾಗೇನೆ ಅವಳನ್ನು ಕರ್ಕೊಂಡು ನಾನು ರೆಡಿ ಮಾಡಕ್ಕೆ ಹೊರಟೆ. ನನ್ ಮಗಳು ರೆಡಿ ಆಯ್ತು. ರೆಡಿ ಆಗ್ತಾ ಆಗ್ತಾ ಹಾಗೇನೆ ಅವರಪ್ಪ ಏನೋ ಗೇಲಿ ಮಾಡ್ತಾ ಇದ್ರು, ಅದಕ್ಕೆ ನಗ್ತಾ ಇದ್ಲು. ಯಾರೆಲ್ಲ ಈ ವಿಡಿಯೋನ ಇಲ್ಲಿ ಗಂಟ ನೋಡಿದೀರಾ, I hope ನನ್ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗೇನೆ ಒಂದು ಲೈಕ್ ಬಟನ್ ಮತ್ತೆ ಕಾಮೆಂಟ್ ಮತ್ತೆ ಹಾಗೇನೆ ಒಂದು ಸಬ್ಸ್ಕ್ರೈಬ್ ಬಟನ್ ನ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ. ನೆಕ್ಸ್ಟ್ ನಾನು ಹೇಳೋದಂತ ಅಂದ್ರೆ, ಯಾರೆಲ್ಲ ಈಗ ನಿಮ್ಮ ಮನೆಯಲ್ಲಿ ಸೆಲೆಬ್ರೇಷನ್ ಮಾಡಿದೀರಾ ಅವರು ನನ್ಗೆ ಕಾಮೆಂಟ್ ಮಾಡಿ. ಆ, ನಮ್ಮ ಮನೆಯವರು ಬರ್ಬೇಕಾದ್ರೆ ಕೇಕ್ ತಕೊಂಡ್ ಬಂದ್ರು. ಆಕ್ಚುಲಿ ಈ ಸೆಲೆಬ್ರೇಷನ್ ಮಾಡೋ ಐಡಿಯಾನೇ ಇರ್ಲಿಲ್ಲ, ಯಾಕೆಂದ್ರೆ ನನ್ ಮಗಳು ಇನ್ನೂ ಚಿಕ್ಕವಳಾಗಿದ್ಲು. ಬಟ್ ಓಕೆ, ಚೆನ್ನಾಗಿ ಸಪೋರ್ಟ್ ಮಾಡಿದ್ಲು. ನಮ್ಮ ಮನೆಯವರು ಅವ್ರದೇನೆ ಕೇಕ್ ಸೆಲೆಕ್ಷನ್ ಎಲ್ಲ ಅವ್ರದೇ ಆಗಿತ್ತು. ಹಾಗಾಗಿ ನಾನ್ ಯಾವ ತರ ಇಷ್ಟಪಡ್ತೀನಿ ಅದೇ ತರ ಕೇಕ್ ನ ತಗೊಬಂದಿದ್ದು. ಇವನ್ ಫ್ಲೇವರ್ ತುಂಬಾನೇ ಚೆನ್ನಾಗಿತ್ತು. ಅದ್ರ ಮೇಲೆ ಬರ್ಸ್ಕೊಂಡ್ ಬಂದಿದ್ರು ಹ್ಯಾಪಿ ಮದರ್ಸ್ ಡೇ ಪುಟ್ಟಿ ಅಮ್ಮ ಅಂತ. ಆಕ್ಚುಲಿ ನನ್ ನೇಮು ಪುಟ್ಟಿ, ಹಾಗಾಗಿ ಪುಟ್ಟಿ ಅಂತಾನೆ ಬರ್ಸ್ಕೊಂಡ್ ಬಂದಿದ್ದಾರೆ. ಬಟ್ ನಾವು ಕಾಮನ್ ಆಗಿ ನಮ್ಮ ಮನೆಯವ್ರ ಹೆಸರು ಸೇರ್ಸ್ಕೊಂಡೆ ನಾನು ಎಲ್ಲೇ ಹೋದ್ರು ಹೇಳೋದು. ಇವತ್ತು ನನ್ನ ಒಂದು ಸ್ಪೆಷಲ್ ಡೇ ಆಗಿತ್ತಲ್ಲ, ಹಾಗಾಗಿ ನನ್ನ ಹೆಸರು ಮಾತ್ರ ಬರ್ಸ್ಕೊಂಡ್ ಬಂದಿದ್ದಾರೆ. ಆ ತುಂಬಾನೇ ಚೆನ್ನಾಗಿತ್ತು ಫ್ಲೇವರುನು. ನನ್ ಮಗಳು ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇದ್ದಾಳೆ ಕೇಕ್ ನ. ಫಸ್ಟ್ ಅಮ್ಮ ನಾನು ಅದ್ ಇಟ್ಕೋತೀನಿ ಅಂತ ಕೈ ಹಾಕೋದ್ರು, ಬೇಡ ಅಂತ ಹೇಳಿ ಏನೋ ಸಮಾಧಾನ ಮಾಡಿದ್ರು. ಮತ್ತೆ ನೀವೆಲ್ಲ ಯಾರೆಲ್ಲ ಸೆಲೆಬ್ರೇಷನ್ ಮಾಡಿದೀರಾ ನನ್ನ ಹತ್ರ ಶೇರ್ ಮಾಡ್ಕೊಳ್ಳಿ, ಹೇಗಿತ್ತು ನಿಮ್ಮ ಸೆಲೆಬ್ರೇಷನ್ ಡೇ. ಮತ್ತೆ ಮನೆಯಲ್ಲೇ ನಾವು ಆಕ್ಚುಲಿ ನಾವು ಮನೆಯಲ್ಲೇ ಸಿಗ್ ಸಿಗುವಂತ ಪದಾರ್ಥ ಅಂದ್ರೆ ಮೀನ್ಸ್ ಐಟಮ್ ಇಂದ ನಾವು ಡೆಕೋರೇಷನ್ ನ ರೆಡಿ ಮಾಡಿದ್ದೀನಿ ನಾನು. ಈ ಸೈಡ್ ನಿಮ್ಗೆ ಕಾಣಿಸ್ತಾ ಇರೋದು ಅದು ಒಂದು ಡೋರ್ ಸ್ಕ್ರೀನ್ ಆಗಿತ್ತು, ಆ ಕರ್ಟನ್. ಅದೇ ಕರ್ಟನ್ ನಾವು ಹೇಳ್ಕೊಂಡು ನೆಕ್ಸ್ಟ್ ಇನ್ನೊಂದು ನಾನು ಬ್ಯಾಕ್ ಸೈಡ್ ಒಂದು ಬ್ಲಾಕ್ ಕಲರ್ ಕಾಣಿಸ್ತಿದೆಯಲ್ಲ, ಅದು ಬಂದು ನಾನು ಆನ್ಲೈನ್ ಅಲ್ಲಿ ತರಿಸಿರುವಂತಹ ಸ್ಕ್ರೀನ್ ಆಗಿತ್ತು, ಅದನ್ನು ನಾವು ಬಿಟ್ಟು. ಮತ್ತೆ ಇಲ್ಲಿ ನಿಮ್ಗೆ ಪಕ್ಕ ಒಂದು ಗೋಪುರ ಕಾಣಿಸ್ತಾ ಇದೆ ಅಲ್ಲ, ಆ ಗೋಪುರನ ನಾನು ಮತ್ತೆ ನನ್ನ ಹಸ್ಬೆಂಡ್ ಫ್ರೀ ಟೈಮ್ ಅಲ್ಲಿ ಏನ್ ಮಾಡ್ತಿದ್ದು, ಆ ನಾವು ಮೊಬೈಲ್ ಅಲ್ಲೇ ನೋಡ್ಕೊಂಡು ಆಕ್ಚುಲಿ ಮನೇಲೇನೆ ನಾವು ಡ್ರಾಯಿಂಗ್ ಮಾಡಿ ಕಂಪ್ಲೀಟ್ ಮಾಡಿದ್ದೀವಿ. ಆ ಅವರಪ್ಪ ಹೇಳ್ತಾ ಇದ್ದಾರೆ, ಸಾಕು ನಕ್ಕಿದ್ದು, ಮೊದ್ಲು ಕೇಕ್ ಕಟ್ ಮಾಡಿ ಹೊಟ್ಟೆ ಹಸಿತಿದೆ ತಿನ್ಕೊಂಡು ನಾನು ಡ್ಯೂಟಿಗೆ ಹೋಗ್ತೀನಿ ಅಂತ ಅಂತ. ಬಟ್ ನನ್ ಮಗಳು ಏನೋ ಏನೋ ಬೇರೆ ಹೇಳ್ತಾ ಇದ್ಲು. ಈಗ ಬೇಸಿಕ್ ಆಗಿ ಮಾತ್ ಕಲಿತಾ ಇದ್ಲಲ್ಲ, ಅವಳಿಗಷ್ಟು ಸ್ಪಷ್ಟವಾಗಿ ಮಾತ್ ಬರಲ್ಲ. ಕಂಪ್ಲೀಟ್ ಆಗಿ ಕೇಕ್ ಕಟ್ಟಿಂಗ್ ಎಲ್ಲ ಮುಗೀತು. ಆ ಅವ್ಳಿಗೇನೋ ಒಂಥರ ಖುಷಿ, ಕೇಕ್ ಎಲ್ಲ ಕಟ್ ಮಾಡ್ಬೇಕು ಅದ್ನ ಏನೋ ಮಕ್ಳುಗಳಿಗೆ ಹೇಳಕ್ ಆಗಲ್ಲ ಏನೋ ಅಂದ್ಬಿಟ್ಟು ನಾವೂನುವೆ ಫೈನಲ್ ಆಗಿ ಸೆಲೆಬ್ರೇಷನ್ ಕಂಪ್ಲೀಟ್ ಮಾಡ್ದು.
ನೋಡಿ, ನಾನ್ ನನ್ನ ಹಸ್ಬೆಂಡ್ಗೂ ತಿನ್ನಿಸ್ಲಿಲ್ಲ, ನಾನು ಮತ್ತೆ ನನ್ ಮಗಳು ಇಬ್ರೇ ತಿನ್ಕತಾ ಇದ್ವಿ. ಅವ್ರು ಜಸ್ಟ್ ಕ್ಯಾಮ್ರಾ ಇಟ್ಕೊಂಡಿದ್ದಾರೆ. ನಾನು ಹೇಳ್ದೆ ನೀವು ಬನ್ನಿ ಅಂತ. ಇಲ್ಲ ಇಲ್ಲ, ಇದು ನಿನ್ನ mother's day, ಹಾಗಾಗಿ ನೀನ್ ಮಾತ್ರ ಸೆಲೆಬ್ರೇಷನ್ ಮಾಡು, ನಾನ್ ಬಂದು ಕ್ಯಾಮ್ರಾಮ್ಯಾನ್ ಆಗಿರ್ತೀನಿ. ನೆಕ್ಸ್ಟ್ ನಾನ್ ಕ್ಯಾಮ್ರಾಮ್ಯಾನ್ ಆಗಲ್ಲ, ನಾನು ಫಾದರ್ಸ್ ಡೇಗೆ ಎಲ್ಲೋಗ್ ಬರ್ತೀನಿ, ನೀನ್ ಕ್ಯಾಮ್ರಾಮ್ಯಾನ್ ಆಗು ಅಂತ ಹೇಳಿದ್ರು. ಸರಿ ಆಯ್ತು ಅಂದ್ಬಿಟ್ಟು ಹೀಗೇನೆ ಗೇಲಿ ಮಾಡ್ಕೊಂಡು ಸೆಲೆಬ್ರೇಷನ್ ಏನಿತ್ತು ಸಿಂಪಲ್ ಆಗಿ ಮನೇಲೇನೆ ನಾವು ಮುಗಿಸ್ಕೊಂಡು, ಬಟ್ ತುಂಬಾನೇ ಖುಷಿ ಆಯ್ತು. ಸಣ್ಣ ಸಣ್ಣ ಮೂಮೆಂಟ್ ನಾವ್ ಈ ತರ ಶೇರ್ ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂತಹ ಬಾಂಡಿಂಗ್ ಏನಿರುತ್ತೆ, ಕೇರಿಂಗ್ ಏನಿರುತ್ತೆ ಜಾಸ್ತಿ ಆಗತ್ತೆ. ಆ ನನ್ ಮಗಳು ಖಾಲಿ ಅಂತ ಹೇಳ್ತಾ ಇದ್ದಾಳೆ. ಓಕೆ, ಫನ್ ಫನ್ನಿಯಾಗಿ ಏನೋ ಮಾತಾಡ್ತಾ ಇದ್ಲು. ಪಪ್ಪಂಗ್ ಕೊಡು ಅಂತ ಅನ್ನೋದಕ್ಕೆ ಏನು ಯೋಚನೆ ಮಾಡಿ ಲಾಸ್ಟ್ ಅಲ್ಲಿ ತಗೊಬಂದ್ ಕೊಟ್ಲು. Thank you.